ಅತಿವೃಷ್ಟಿ ಪ್ರದೇಶಗಳಿಗೆ ಭೇಟಿ ವಿಚಾರ ಮಾಜಿ ಶಾಸಕ ಹಾಲಿ ಎಂಎಲ್ಸಿ ಸಿಟಿ ರವಿಗೆ ಟಾಂಗ್ ಕೊಟ್ಟಿದ್ದಾರೆ ಶಾಸಕ ಎಚ್ಡಿ ತಮ್ಮಯ್ಯ. ಇಂದು ಅತಿವೃಷ್ಟಿ ಪ್ರದೇಶಗಳಿಗೆ ಭೇಟಿ ನೀಡಿದ ವೇಳೆ ಮಾತನಾಡಿದ ಎಚ್ಡಿ ತಮ್ಮಯ್ಯ, ಇಂದಿನ ಉಸ್ತುವಾರಿ ಸಚಿವರ ಹಾಗೆ ಜಿಲ್ಲೆಗೆ ಯಾರೂ ಕೂಡ ಭೇಟಿ ಕೊಟ್ಟಿಲ್ಲ. ಹಿಂದಿನ ಉಸ್ತುವಾರಿ ಸಚಿವರುಗಳು ಎಷ್ಟು ಬಾರಿ ಜಿಲ್ಲೆಗೆ ಭೇಟಿ ನೀಡಿದ್ದಾರೆ ಹೇಳಲಿ, ನಾನು ಚಾಲೆಂಜ್ ಮಾಡ್ತೀನಿ. ಇನ್ನು ಕೆಡಿಪಿ ಸಭೆ ಮುಗಿದು ಇನ್ನು ಹದಿನೈದು ದಿನಗಳು ಕಳೆದಿಲ್ಲ. ಅಧಿವೇಶನ ಇರೋದ್ರಿಂದ ಬರೋದಕ್ಕೆ ಸಾಧ್ಯವಾಗಿಲ್ಲ. ನಾಳೆಯಿಂದ ಜಿಲ್ಲೆಯಲ್ಲಿ ಎರಡು ದಿನ ಅತಿವೃಷ್ಟಿ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ಹಿಂದೆ ಇದ್ದಂತಹ ಸ್ಥಳೀಯ ಉಸ್ತುವಾರಿ ಸಚಿವರಾಗಿದ್ದವರು ನಮ್ಮ ಜಿಲ್ಲೆಗೆ ಎಷ್ಟು ಬಾರಿ ಭೇಟಿ ನೀಡಿದ್ದಾರೆ? ಉಸ್ತುವಾರಿ ಸಚಿವರು ಜಿಲ್ಲೆಗೆ ಭೇಟಿ ಮಾಡಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದದ್ದು. ದಾಖಲೆ ಇದೆ, ಪರಿಶೀಲನೆ ಮಾಡ್ಲಿ. ನಾಲಿಗೆ ಇದೆ ಅಂತ ಏನು ಬೇಕಾದ್ರೂ ಆರೋಪ ಮಾಡಬಹುದು, ಆದ್ರೆ ದಾಖಲೆ ಚೆಕ್ ಮಾಡ್ಲಿ. ಮಾತನಾಡೋದು ಅಲ್ಲ, ಸತ್ಯಕ್ಕೆ ಹತ್ತಿರವಾಗಿದ್ದನ್ನ ಆರೋಪ ಮಾಡ್ಬೇಕಲ್ವಾ ಎಂದ್ರು.
ನೋಡಿ, ಒಂದು ಒಂದು ಯಾರು ನಾನು ಯಾರನ್ನೂ ವಿಶೇಷವಾಗಿ ಹೇಳ್ತಾ ಇಲ್ಲ, ನನಗೂ ಸೇರಿ ಒಂದು ಸಾಮಾನ್ಯ ಜ್ಞಾನ ಇದೆ, ನನಗೂ ಸೇರಿ. ನಿನ್ನೆವರೆಗೂ ಅಧಿವೇಶನ ನಡೀತಾಯಿದೆ. ಅಧಿವೇಶನ ಬಿಟ್ಟು ಉಸ್ತುವಾರಿ ಸಚಿವರು ಬರೋಕ್ಕಾಗುತ್ತಾ ಹೇಳಿ? ಅಥವಾ ನಾನೇ ಬರೋಕ್ಕಾಗುತ್ತಾ? ಇಲ್ಲ. ನಿನ್ನೆವರೆಗೂ ಅಧಿವೇಶನ ನಡೆದಿದೆ, ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಾನು ಬಂದಿದ್ದೇನೆ. ನಾಳೆ ನಾಡ್ದು ಎರಡು ದಿವಸ ಉಸ್ತುವಾರಿ ಸಚಿವರು ಮಾಡ್ತಾರೆ. ಬಹುಶಃ ಒಂದು ತಿಳ್ಕೊಳ್ಳಿ, ಈ ಜಿಲ್ಲೆ ಎರಡು ಸಾವಿರದ ನಾಲ್ಕರಿಂದ ಕೇವಲ ಈ ಸ್ಥಳೀಯ ಶಾಸಕರು ಒಂದು ಎರಡರಿಂದ ಮೂರು ವರ್ಷ ಮಾತ್ರ ಉಸ್ತುವಾರಿ ಸಚಿವರಾಗಿದ್ದಾರೆ. ಬಿಟ್ಟರೆ ಹದಿನೇಳು ವರ್ಷನೂ ಬೇರೆ ಜಿಲ್ಲೆಯವರೇ ಉಸ್ತುವಾರಿ ಸಚಿವರಿದ್ದಾರೆ. ದಾಖಲೆ ತೆಗೆದು ಚೆಕ್ ಮಾಡ್ಕೊಳ್ಳಿ, ನಾನು ಪತ್ರಕರ್ತರ ಸಾರ್ವಜನಿಕವಾಗಿ ಹೇಳ್ತೇನೆ. ಈ ಕಳೆದ ಹದಿನಾಲ್ಕು ತಿಂಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರು ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಷ್ಟು ದಿನ ಬಹುಶಃ ಸ್ಥಳೀಯವಾಗಿದ್ದಂಥ ಉಸ್ತುವಾರಿ ಸಚಿವರು ಅಷ್ಟು ದಿವಸ ಭೇಟಿ ಕೊಟ್ಟಿಲ್ಲ. ದಾಖಲೆ ಇದೆ, ಅಂಕಿಅಂಶ ಇದೆ. ಹಾಗಾಗಿ ನಾಲಿಗೆ ಇದೆ, ಏನು ಬೇಕಾದ್ರೂ ಆರೋಪ ಮಾಡ್ಬೋದು, ಆದರೆ ದಾಖಲೆ ದಾಖಲೆಗಳನ್ನ ಚೆಕ್ ಮಾಡಲಿ. ಇಷ್ಟು ಸಲ ಉಸ್ತುವಾರಿ ಸಚಿವರು ಇಷ್ಟೊಂದು ಕೆ ಡಿ ಪಿ ಮೀಟಿಂಗ್ನ ಇಷ್ಟೊಂದು ಭೇಟಿ ಕೊಟ್ಟಿರೋದನ್ನು ಸ್ಥಳೀಯವಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರು ಇಷ್ಟು ಬಾರಿ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ. ಅದನ್ನು ದಾಖಲೆ ತೆಗೆದು ಪರಿಶೀಲನೆ ಮಾಡಲಿ. ಹಾಗಾಗಿ ಆರೋಪ ಮಾಡಲಿ, ಬೇಡ ಅಂತ ಹೇಳಲ್ಲ, ಒಂದಷ್ಟು ಸತ್ಯಕ್ಕೆ ಹತ್ರವಾಗಿರೋದಾರು ಮಾಡಬೇಕಲ್ವಾ ಅಲ್ವಾ? ಅದನ್ನು ನೀವು ಪತ್ರಕರ್ತರು ನೋಡಿದಿರಿ, ಎಷ್ಟು ಸಭೆಗೆ ನಾಳೆ ನಾಡ್ದು ಬರ್ತಾರೆ. ಈ ಈ ತಿಂಗಳಲ್ಲಿ ಇನ್ನೂ ಹದಿನೈದು ದಿನ ಆಗಿಲ್ಲ ಅವ್ರು ಕೆ ಡಿ ಪಿ ಮೀಟಿಂಗ್ ಮಾಡೋಗಿ, ಹದಿನೈದು ದಿನ ಆಗಿಲ್ಲ ಕೆ ಡಿ ಪಿ ಮೀಟಿಂಗ್ ಮಾಡಿ. ಒಂದಷ್ಟು ಪರಿಶೀಲನೆ ಮಾಡಿದ್ರೆ ಗೊತ್ತಾಗ್ತದೆ ವಿಷಯ ಏನು ಅಂತ. ಹೌದ್ರಿ, ನಗರದ ಗುಂಡಿ ಎಲ್ಲ ಮಾಡಿಟ್ಟಿದ್ದು ಯಾರು? ಯಾವ ಸರ್ಕಾರ? ಯು ಜಿ ಡಿ ಒಳಚರಂಡಿ ಯಾವಾಗ ಪ್ರಾರಂಭ ಮಾಡಿದ್ದು? ಎರಡು ಸಾವಿರದ ಹನ್ನೆರಡರಲ್ಲಿ ಯು ಜಿ ಡಿ, ಎರಡು ಸಾವಿರದ ಹದಿನೈದರಲ್ಲಿ ಅಮೃತ್ ಸ್ಕೀಮು. ಏನಾರು ಅದನ್ನು ಸಂಪೂರ್ಣ ಮುಗಿಸಿದ್ರಾ? ಇಲ್ಲ. ಅದನ್ನು ನಾನು ಆರೋಪನೂ ಮಾಡ್ತಾಯಿಲ್ಲ. ಅವ್ರು ಅವ್ರ ಕೆಲಸ ಮಾಡಿದ್ದಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ. ಖಂಡಿತ ಅವರು ಎಷ್ಟು ವರ್ಷ ತಗೊಂಡಿದ್ದಾರೆ ಆ ಒಂದು ಯೋಜನೆ ಮುಗ್ಸೋಕ್ಕೆ, ನಾವು ಆದಷ್ಟು ಬೇಗ ಇನ್ನು ಎರಡು ವರ್ಷದ ಒಳಗಡೆ, ಎರಡು ವರ್ಷನೂ ಬೇಡ, ಇನ್ನು ಒಂದರಿಂದ ಎರಡು ವರ್ಷದ ಒಳಗಡೆ ಇವು ಒಳಚರಂಡಿದು ಮತ್ತು ಏನು ಅವರೇ ಪ್ರಾರಂಭ ಮಾಡಿದ್ರು ಹನ್ನೆರಡು ವರ್ಷ ಮುಗ್ಸೋಕ್ಕಾಗಿಲ್ಲ, ಅದನ್ನು ಆದಷ್ಟು ಬೇಗ ಮುಗ್ಸೋಂಥ ಕೆಲಸನ ಖಂಡಿತ ಮಾಡ್ತೀವಿ. ನಾನು ಯಾರ ಮೇಲೂ ಆರೋಪ ಮಾಡಲ್ಲ, ನಮ್ಮ ಜವಾಬ್ದಾರಿ ಇದೆ, ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ, ಖಂಡಿತ ಅವನ್ನ ಮುಗಿಸ್ತೀವಿ.